ಸ್ವೀಕರಿಸೋ ನನ್ನ ಸ್ವಾಮಿ ದಿನಳ ಮೊರೆ ಕೇಳೋ ದೇವಾ, ದಿನಳ ಮೊರೆ ಕೇಳೋ ದೇವಾ, ಪೂಜಿಸಲೆಂದೇ ಹೂಗಳ ತಂದೆ, ಪೂಜಿಸಲೆಂದೇ ಹೂಗಳ ತಂದೆ.
ನಿನ್ನ ಗಂಡ ಊದ್ಕೊಂಡ್ರೆ ನಮ್ಮ ಎದಕ್ಕ ಸಾಕ್ ಬಾಬಾ ಬಟದ ಓ ಸಾಯದು.
ಐಶ್ವರ್ಯ ಮಸ್ತು ಮೇಲೆ ಕೇಳಿ ಪ್ರಾಣೇಶ್ವರಿ,
ಬೃಹಸ್ಪತಿ ರೆಡಿ ಆಗಿರ್ಬೇಕು.
ಪ್ರಾಣೇಶ್ವರ,
ಪ್ರಾಣೇಶ್ವರಿ
ಎನ್ನಮ್ಮ ಕರೆಸಿದ ಕಾರಣವೇನು?
ಕೇಳುವರಿ ಕೇಳು.
ಚೆನ್ನಾಗಿ ಹೇಳು ಪ್ರಿಯ.
ಮನಮೋಹಿನಿ ನೀ ಬಲು ಜ, ಮನಮೋಹಿನಿ ನೀ ಬಲು ಜಾಣೆ, ಮನಮೋಹಿನಿ ನಿನ್ ಮನಮೋಹಿನಿ ನೀ ಬಲು ಜಾಣೆ, ಮನಮೋಹಿನಿ ನೀ ಬಲು ಜಾಣೆ, ಮನಮೋಹಿನಿ ನಿನ್ನಯ ಭಾ ಭಾವಕ್ಕೆ ಸೋತೆ. ನಿನ್ನಯ ಭಾವಕ್ಕೆ ನಮನ ಸೋತೆನು, ಪ್ರೀತಿ ಬಸತಿಯೇ ಎನ್ನ ಕಾಂತೆ. ಮನೋಹರಿ ಹೇಳುವ ಚೆನ್ನಾಗಿ ಕೇಳು. ಪ್ರೀತಿ ಬಸತಿಯೇ ಎನ್ನ ಕಾಂತೆ, ಪ್ರೀತಿ ಬ ಬೇಡಿದ ಇಷ್ಟಾರ್ಥ ನೀಡುವ ಮಹಾಲಕ್ಷ್ಮಿ, ಬೇಡಿದ ಇಷ್ಟಾರ್ಥ ನೀಡುವ ಮಹಾಲಕ್ಷ್ಮಿ, ಅಷ್ಟಭರಿತವ ಮನಮೋಹಿನಿ ನೀ ಬಲು ಜಾಣ್, ಮನಮೋಹಿನಿ ನೀ ಬಲು ಜಾಣ್, ಮನಮೋಹಿನಿ. ಓ ನಂಗೆ ಹೇಳುವನು ಕೇಳು, ಓ ನಂಗೆ ಹೇಳುವನು ಕೇಳು.
ಚೆನ್ನಾಗಿ ಹೇಳು ಪ್ರಿಯ.
ಅತಿ ಅತಿ ಮೃದ ಭಾಷಣೆ ಪ್ರಮುದ ಸತಿಮಣೆ, ಅತಿ ಮೃದ ಭಾಷಣೆ ಪ್ರಮುದ ಸತಿಮಣಿ, ಮನಮೋಹಿನಿ ನೀ ಬಲು ಜಾಣಿ, ಮನಮೋಹಿನಿ ನೀ ಬಲು ಜಾಣಿ, ಮನಮೋಹಿನಿ. ಇಲ್ಲ ಅಂದಿಲ್ಲ. ಹೇ ಕಾಂತಿ,
ಕಾಂತ, ಸಂತಸ
ಇಲ್ಲ ಇಲ್ಲ ಇನ್ನೂ ಲೇಟ್ ಐತೆ. ಅಯ್ಯೇ ಕಾಂತಿ, ಹೇಳುವನು ಚೆನ್ನಾಗಿ ಕೇಳು, ಅದೇನು ಚೆನ್ನಾಗಿ ಹೇಳು, ನಿನ್ನ ಭಾವಕ್ಕೆ ನಾನು ಮೆಚ್ಚಿದೆನು, ಅದೇನು ಚೆನ್ನಾಗಿ ಹೇಳು,
ನಿನ್ನ ಪ್ರೀತಿಗೆ ನಾನು ಮೆಚ್ಚಿದನು ಪ್ರಿಯ.
ಅದೇನು ಚೆನ್ನಾಗಿ ಹೇಳಿ ಕಾಂತಿ.
ಪ್ರಾಣೇಶ್ವರ, ಹೇಳು ನೀ ಕೇಳು.
ಪ್ರಾಣೇಶ್ವರಿ, ಅದೇನು ಚೆನ್ನಾಗಿ ಹೇಳು.
ಹೃದಯೇಶ್ವರ, ಚೆನ್ನಾಗಿ ಕೇಳುವಿಯಾ?
ಪ್ರಾಣೇಶ್ವರಿ, ಅದೇನು ಚೆನ್ನಾಗಿ ಹೇಳುವಂತಳಾಗು, ಚೆನ್ನಾಗಿ ಹೇಳು.
ನಾನು ಚೆನ್ನಾಗಿ ಹೇಳಲಿ. ಸಂತಸ ಅರಳುವ ಸಮಯ,
ನೋಡು
ಮರೆಯೋಣ ಚಿಂತೆಯ, ಇದು ರಮ್ಯ ಚೈತ್ರ ಕಾಲ, ಇದು ರಮ್ಯ ಚೈತ್ರ ಕಾಲ. ಹೃದಯೇಶ್ವರ, ಸಂತಸ ಅರಳುವ ಸಮಯ, ಮರೆಯೋಣ ಚಿಂತೆಯ, ಇದು ರಮ್ಯ ಚೈತ್ರ ಕಾಲ, ಇದು ರಮ್ಯ ಚೈತ್ರ ಕಾಲ.
ಮನೋರಿ,
ಗೆಳೆಯಲಿ ಮುಂಜಾನೆ ಬಣ್ಣ, ಹೃದಯದೊಳಗೆ ಸಂತೋಷ ತಾಣ. ಮಂಡಿ ನಡೆಯಲಿ ಮುಂಜಾನೆ ಬಣ್ಣ, ಹೃದಯದೊಳಗೆ ಸಂತೋಷ ತಾಣ. ಬಿರಿದ ಹೂವು ನಗುವ ಸಮಯ, ಬಿರಿದ ಹೂವು ನಗುವ ಸಮಯ, ಬಾರ ನಾವು ಕೂಡಿ ನಲಿವ. ಆ ಪ್ರಿಯ, ಇದು ರಮ್ಯ ಚೈತ್ರ ಕಾಲ, ಇದು ರಮ್ಯ ಚೈತ್ರ ಕಾಲ.
ಪ್ರಿಯಳೇ, ಸಾಮಾಜಿಕ
ಪ್ರಾಣೇಶ್ವರ, ನಿನ್ನ ಮನಸ್ಸಿಗೆ ಸಂತೋಷವಾಯಿತೆ?
ಪ್ರಾಣೇಶ್ವರಿ, ಸಂತೋಷವಾಯಿತು ಕಾಂತಿ.
ಇದಕ್ಕೆಲ್ಲ ಕಾರಣರು ಯಾರು ಪ್ರಿಯ?
ಆ ಪಂಪಯ್ಯ ಸ್ವಾಮಿ ಎಂಬ ಗುರುಗಳ ಕಾಂತಿ.
ಹೌದೇನು ಪ್ರಿಯ?
ಹೌದು ಪ್ರಿಯಳೇ.
ಸಂತೋಷವಾಯಿತು.
ಇನ್ನೊಂದು ಎನ್ನ ಪ್ರೇಮದ ಪ್ರಿಯಳೇ, ಹೇಳುವ ಚೆನ್ನಾಗಿ ಕೇಳು. ಎನ್ನ ಪ್ರೇಮದ ಪ್ರಿಯ ಸುಂದರಿ, ಎನ್ನ ಪ್ರೇಮದ ಪ್ರಿಯ ಸುಂದರಿ, ಎನ್ನ ಮನೋಹಾರಿ, ಎನ್ನ ಹೃದಯೇಶ್ವರಿ, ಎನ್ನ ಮನೋಹಾರಿ, ಎನ್ನ ಹೃದಯೇಶ್ವರಿ, ನೀ ಕೇಳೆ ಪ್ರಿಯ ಸುಂದರಿ, ನೀ ಕೇಳೆ ಪ್ರಿಯ ಸುಂದರಿ, ಎನ್ನ ಪ್ರೇಮದ ಪ್ರಿಯ ಸುಂದರಿ, ಎನ್ನ ಪ್ರೇಮ ಸುಂದರಿ.
ಆಹಾ, ಲಾ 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 ಲಾ.
ಆ ಆ ಏನಾಗುವುದು ಅದಾಗುವುದು, ಏನಾಗುವುದು ಅದಾಗುವುದು, ಆತುರ ಪಡಬಾರದು.
ಆ ಲಾ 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 ಲಾ.
ಏನಾಗುವುದು ಅದಾಗುವುದು, ಆತುರ ಪಡಬಾರದು. ಪ್ರೀತಿ ಮನ್ಮಾಥನು ಎನಗೆ ಮನ್ ಮಗನಲ್ಲವೇನು, ಪ್ರೀತಿ ಮನ್ಮಾಥನು ಅಲ್ಲವೇನು. ಎನ್ನ ಪ್ರೇಮದ ಪ್ರಿಯ ಸುಂದರಿ, ಎನ್ನ ಪ್ರೇಮದ ಪ್ರಿಯ ಸುಂದರಿ, ಎನ್ನ
ಪ್ರಿಯ, ಮಗನಾದ ಮನ್ಮಥನಿಗೆ ಯಾವ ತೊಂದರೆಯೂ ಬಾರದಂತೆ ನೋಡಿಕೊಳ್ಳಬೇಕು.
ಹೇಳಿ ಅದನ್ನು ಕಾಯುವುದೇ ಎನ್ನ ಧರ್ಮ ಕಾಂತಿ, ಮಾತು ತಪ್ಪುವುದಿಲ್ಲ ಕಾಂತಿ.
ಮಾತು ತಪ್ಪಬಾರದು. ಆಗಲಿ ಪ್ರಿಯ,
ಅದೇನು ಚೆನ್ನಾಗಿ ಹೇಳುವ ಕೇಳು,
ಚೆನ್ನಾಗಿ ಹೇಳು. ಮನ್ಮಥನನ್ನು ಕಾಯುವಲ್ಲವೇ?
ಕಾಯುತ್ತೀನಿ. ಎನ್ನ ಹೃದಯೇಶ್ವರಿ, ಎನ್ನ ಮನೋಹಾರಿ, ಎನ್ನ ನೀ ಕೇಳೆ, ನೀ ಕೇಳ ಸುಂದರಿ, ನೀ ಕೇಳೆ ಪ್ರಿಯ ಸುಂದರಿ, ಎನ್ನ ಪ್ರೇಮದ ಪ್ರಿಯ ಸುಂದರಿ, ಎನ್ನ ಪ್ರೇಮದ ಪ್ರಿಯ ಸುಂದರಿ. ಹೇ ಲಕ್ಷ್ಮಿಯೇ,
ಪ್ರಾಣೇಶ್ವರ.
ಆದಿ ಅಂತಃಕರಣ ಆದಿ ಅಂತಃಕರಣ ಕರ್ತಳಾದ ಲಕ್ಷ್ಮಿಯೇ,
ಪ್ರಿಯ.
ನೀವು ಒಂದು ಓದಿಸ್ತಾ ಹೇಳು. ಲಕ್ಷ್ಮಿಯೇ ಹೇಳುವನಿ ಕೇಳು,
ಬೇಕ್ರಿ ಬಳ್ಳಾರಿ ಬೇಕ್ರಿ ಅಮ್ಮ ಸುಮಕ್ಕ.
ಬಳ್ಳಾರಿ ಬೇಕ್ರಮ ಸುಮಕ್ಕನವರು ಕೃಷ್ಣನ ಪಾತ್ರಕ್ಕೆ ಐನೂರು ರೂಪಾಯಿ ಆಯರ್ ಮಾಡಿರುತ್ತಾರೆ.
ಮಾತು ಹೇಳ್ಬೇಕು ಇವಾಗ. ಆದಿ ಅಂತಃಕರಣ ಲಕ್ಷ್ಮಿ, ಆದಿ ಅಂತಃಕರಣದಾದ ಲಕ್ಷ್ಮಿಯೇ, ಅಷ್ಟ ಬಿರುದಾಂಕಿತವನ್ನು ಪಡೆದು ಯಾರ್ಯಾರ ಮನದೊಳಗೆ ಏನಿರುವುದೆಂಬುದನ್ನು ಅರಿತು ಆಲೋಚಿಸುವಲ್ಲ ನಿನ್ನ ಜಾಣಮ ಬುದ್ಧಿಗೆ ಏನನ್ನಬೇಕು ಅದೆಲ್ಲ, ಅದನ್ನು ಆಲೋಚಿಸುವಲ್ಲ ನಿನ್ನ ಜಾಣಮ ಬುದ್ಧಿಗೆ ಏನನ್ನಬೇಕು.
ಪ್ರಾಣೇಶ್ವರ.
ಮುಂದಿನ ಸಂಗತಿ ಹೇಳುವ ಹೇಳುವಂತ ಕಾಂತಿ ಬಿಡು ಬಿಡುವಂತೆ.
ಪ್ರಾಣೇಶ್ವರ, ನನ್ನ ಮನದಲ್ಲಿ ಏನೂ ಇಲ್ಲ.
ಪ್ರಾಣೇಶ್ವರಿ, ಹಾಗಾದ್ರೆ ಅದೇನು ಚೆನ್ನಾಗಿ ಹೇಳು
ನೀನು ಮೊದಲೇ ಕಪಟ ನಾಟಕ ಸೂತ್ರಧಾರಿ. ನಿನ್ನ ಮನದಲ್ಲಿ ಏನಿರುವುದೋ ಅದನ್ನು ಹೇಳು.
ಹೇಳ ಕಾಂತಿ.
ಪ್ರಾಣೇಶ್ವರ, ಹೇಳುವೆಯಾ?
ಭುವನೇಶ್ವರಿ, ಹೇಳುವೆನು, ಮಾತು ಕೊಡುವನು ಕಾಂತಿ.
ಮಾತು ಕೊಡುವೆಯಾ? ನನ್ನ ಮಗನಾದ ಮನ್ಮಥನಿಗೆ ಯಾವ ತೊಂದರೆಯೂ ಬರಬಾರದು.
ಮನ್ಮಥನಿಗೆ ಯಾವ ತೊಂದರೆ ಬಾರದಂತೆ ನೋಡಿಕೊಳ್ಳುವುದೇ ಎನ್ನ ಧರ್ಮ ಕಾಂತಿ.
ಆ ಮಾತನ್ನು ನಡೆಸಿಕೊಡುವೆಯಲ್ಲ?
ನಡೆಸಿಕೊಡುವನು ಕಾಂತಿ.
ಹಾಗೆಂದು ವಚನ ಕೊಡು.
ಹಾಗಾದರೆ ವಚನವನ್ನು ಕೊಡುವನು ಕಾಂತಿ.
ಮಾತು ತಪ್ಪಬಾರದು.
ಮಾತು ತಪ್ಪುವುದಿಲ್ಲ ಕಾಂತಿ.
ಆಗಲಿ ಪ್ರಿಯ, ನಾನು ನಾನು ಸಂತೋಷದಿಂದ ಅರಮನೆಗೆ ಹೋಗುವೆನು.
ಹಾಗಲಿ ಪ್ರಿಯಳೇ. ಹೇ ಕಾ ಹೇ ಕಾಂತಿ, ಎನ್ನ ಕಡೆ ಬೃಹಸ್ಪತಿ ಆಚಾರ್ಯರು ಎನ್ನ ಕಡೆ ಬಂದಂತೆ ಕಾಣುತ್ತದೆ.
ಕಾಂತ, ಹ್ಮ್,
ನಿನ್ನ ಸಂತೋಷದಿಂದ ಅರಮನೆಗೆ ಸಂತೋಷದಿಂದ ದ್ವಾರಕಾ ನಗರಕ್ಕೆ ಹೋ ತೆರಳುವಂತಹ ಕಾಂತಿ, ನಡಿ ನಡಿ ನಿನ್ನ ಚಿಂತೆ.
ಬೃಹಸ್ಪತಿ
ನಿನ್ನ ಇಷ್ಟದಂತೆ ಆಗಲಿ ಪ್ರಿಯ.
ನಾರಾಯಣ ಲಕ್ಷ್ಮೀ ರಮಣ ತೋರೋ ಎನ್ನಳು ಕರುಣ, ತೋರೋ ಎನ್ನಳು ಕರುಣ. ಪರಮಾನಂದ ಗೋವಿಂದ, ಪರಮಾನಂದ ಗೋವಿಂದ, ದೇವಕಿ ಕಂದ ಮಹದಾನಂದ, ದೇವಕಿ ಕಂದ ಮಹದಾನಂದ, ಅದುವೇ ನಮಗೆ ಬ್ರಹ್ಮಾನಂದ, ಅದುವೇ ನಮಗೆ ಬ್ರಹ್ಮಾನಂದ, ಪರಮಾನಂದ ಗೋವಿಂದ. ನಿನ್ನಯ ನಾಮವ ಜಪಿಸುವ ಭಕುತರ ನೀ ಪೊರೆಯೋ ಅವರ ನಿರಂತರ. ನಿನ್ನಯ ನಾಮವ ಜಪಿಸುವ ಭಕುತರ ನೀ ಪೊರೆಯೋ ಅವರ ನಿರಂತರ. ಪಾರವಾರ ಕರುಣಾಸಾಗರ,
ಭಲೇ
ಪಾರವಾರ ಕರುಣಾಸಾಗರ, ಮುಕ್ತಿಯ ಪತಾಕೆ ನೀ ಆಧಾರ, ಮುಕ್ತಿಯ ಪತಾಕೆ ನೀ ಆಧಾರ, ಪರಮಾನಂದ ಗೋವಿಂದ.
ಪರಮಾನಂದ ಗೋವಿಂದ ದೇವಕಿ ಕಂದ ಮಹದಾನಂದ, ದೇವಕಿ ಕಂದ ಮಹದಾನಂದ, ಕುಂದು ಬಾರದೆ ಕಾಯೋರುಂದ, ಕುಂದು ಬಾರದೆ ಕಾಯೋರುಂದ, ಅದುವೇ ನಮಗೆ ಬ್ರಹ್ಮಾನಂದ, ಅದುವೇ ನಮಗೆ ಬ್ರಹ್ಮಾನಂದ, ಅದುವೇ ನಮಗೆ ಬ್ರಹ್ಮಾನಂದ. ಓಹೋ, ಶ್ರೀಮತ್ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಶಂಕುಚಕ್ರ ಗದಾಧಾರ ರುಕ್ಮಿಣಿ ಮುಖ ಕಮಲ ಭಾಸ್ಕರ ಶತಕೋಟಿ ರವಿ ತೇಜೋಮಯನಾದ ಗೋವಿಂದ ಪರಮಾನಂದ, ಎನ್ನ ವಿಜ್ಞಾಪನೆಯನ್ನು ಲಾಲಿಸುವ ದೇವ ಮಹಾನುಭಾವ.
ಬೃಹಸ್ಪತಿ ಆಚಾರ್ಯರೇ, ಅದೇನು ಸಂಗತಿ ಚೆನ್ನಾಗಿ ಹೇಳಿರಿ ಸುರಾಚಾರ್ಯರೇ.
ಸ್ವಾಮಿ ಶ್ರೀಕೃಷ್ಣ ಪರಮಾತ್ಮ, ಸ್ವಾಮಿ ಶ್ರೀಕೃಷ್ಣ ಪರಮಾತ್ಮ ಹೇಳುವನು ಕೇಳಿದೆ.
ಅದೇನು ಚೆನ್ನಾಗಿ ಹೇಳಿರಿ ವಾಚಸ್ಪತಿ.
ಎನ್ನ ವಚನ ಲಾಲಿಸು ದೇವ, ನಿನ್ನ ಭಕ್ತರಿಗೆ ಬಂದ ಪರಿಭವ. ಎನ್ನ ವಚನ ಲಾಲಿಸು ದೇವ, ನಿನ್ನ ಭಕ್ತರಿಗೆ ಬಂದ ಪರಿಭವ. ನಾರಾಯಣ ಹೇಳುವನು ಕೇಳಿದೆ.
ವಾಚಸ್ಪತಿ ಚೆನ್ನಾಗಿ ಹೇಳಿರಿ.
ಕೂಲ ತಾರಕನೋ ಸುರಲೋಕವನೋ, ಕೂಳ ತಾರಕನೋ ಸುರಲೋಕವನೋ, ದಾಳ ಧೂಳಿಯ ಮಾಡಿದ ನವನೋ, ದಾಳ ಧೂಳಿಯ ಮಾಡಿದ ನವನೋ, ಉಳಿಸೋ ನಮ್ಮಯ ಪ್ರಾಣವ ನೀನು, ಉಳಿಸೋ ನಮ್ಮಯ ಪ್ರಾಣವ ನೀನು, ಗೋಳಾಟವನು ತೀರಿಸೋ ನೀನು, ಗೋಳಾಟವನು ತೀರಿಸು ನೀನು, ಎನ್ನ ವಚನ ಲಾಲಿಸು ದೇವ, ನಿನ್ನ ಭಕ್ತರಿಗೆ ಬಂದ ಪರಿಭವ. ನಾರಾಯಣ ಹೇಳುವೆ ಕೇಳಿರಿ.
ಆಂಗಿರಸರೇ, ಚೆನ್ನಾಗಿ ಹೇಳಿರಿ.
ಎನ್ನ ವಚನ ಲಾಲಿಸು ದೇವ, ನಿನ್ನ ಭಕ್ತರಿಗೆ ಬಂದ ಪರಿಭವ, ನಿನ್ನ ಭಕ್ತರಿಗೆ ಬಂದ ಪರಿಭವ, ನಿನ್ನ ಭಕ್ತರಿಗೆ ಬಂದ ಪರಿಭವ. ಮುರಹರಿ ಮುರಮರ್ದನ ಶಾಂತಗುಣವರ್ಧನ, ನೀನು ಕೊಟ್ಟ ಮಹದೈಶ್ವರ್ಯದಿಂದ ದೇವೇಂದ್ರನು ಅಷ್ಟದಿಕ್ಪಾಲಕರಿಗೆ ಶ್ರೇಷ್ಠನಾಗಿ ಅಷ್ಟ ಸಿದ್ಧಿಗಳನ್ನು ವಶ ಮಾಡಿಕೊಂಡು ರಂಭಾದಿಗಳ ನಾಯಕಡನೆ ಲೋಲುಪ್ತನಾಗಿದ್ದ.
ಹಾ ಹಾ ವಾಚಾಸ್ಪತಿ,
ಸುಧಾನಂದ, ಇವತ್ತಿನ ದಿವಸ ಕೂಳ ಮದನ್ಮತ್ತ ತಾರಕಾಸುರನೆಂಬ ದೈತ್ಯ ಅಧಮರ ಬಂದು ಅಮರಾವತಿಯ ದಾಳಿಯನ್ನಿಟ್ಟು ಕಾಮಧೇನು, ಕಲ್ಪವೃಕ್ಷ, ಐರಾವತ, ಉತ್ತರೈಸವ, ಅಮೃತಕೋಪ, ದೇವಗಂಗಾ ಅಣಿಮತ್ ಅಷ್ಟ ಸಿದ್ಧಿಗಳನ್ನೆಲ್ಲ ತನ್ನ ಪಟ್ಟಣಕ್ಕೆ ಹೋರಿಸಿ ಶಚಿ ದೇವೇಂದ್ರನಂ ಎಡೆಮುಡಿಯಂ ಕಟ್ಟಿ ಇಂದ್ರಭಟನಂ ಹೊಡಿಸಿ ಅಮರಾವತಿಯ ಗೋಪುರದ ಬಾಗಿಲಿಗೆ ಇಡಿಗೋಡಿಯಂ ಕಟ್ಟಿ ಐಶ್ವರ್ಯವನ್ನೆಲ್ಲ ತನ್ನ ಪಟ್ಟಣಕ್ಕೆ ತೆಗೆದುಕೊಂಡು ಹೋದನೋ ದೇವ ಮಹಾನುಭಾವ.
ಬೃಹಸ್ಪತಿ,
ಸ್ವಾಮಿ ನಾರಾಯಣ,
ಬೃಹಸ್ಪತಿ,
ಸ್ವಾಮಿ ನಾರಾಯಣ,
ಆ ಕೂಳ ತಾರಕಾಸುರನ ಇಷ್ಟು ಮಾಡುವಕ್ಕೆ ಮೂವತ್ತು ಮೂರು ಕೋಟಿ ದೇವಗಣ ದಿಕ್ಪಾಲಕರ ತೆತ್ತೇಸು ಕೋಟಿ ಸಮುದಾಯವಲ್ಲ ನಿಮ್ಮ ವಿಕ್ರಮಾದಿಗಳಲ್ಲಿ ಎತ್ತರಡಿಸಿದಿರಿ.
ದಿಕ್ಕು ದಿಕ್ಕಿಗೆ ಓಡಿ ಹೋದರು ಸ್ವಾಮಿ.
ಆಚಾರ್ಯರೇ,
ಸ್ವಾಮಿ ನಾರಾಯಣ,
ಯಾವತ್ತು ಬ್ರಹ್ಮ ನಿಮ್ಮ ರಕ್ಷಕಣ ಮಂತ್ರವೇನಾಯಿತು? ಯಾವತ್ತು ಮುನಿಗಳ ಮಾಲ್ಪ ಸಿದ್ಧಿಗಳೇನಾದವು?
ಹಾ ಸ್ವಾಮಿ ನಾರಾಯಣ,
ಆಚಾರ್ಯರೇ, ಯಾವತ್ತು ಬ್ರಾಹ್ಮಣರು ಭಕ್ತಿಯಿಂದ ಒಂದು ಸಾರಿ ಸೂರ್ಯನಿಗೆ ಅರ್ಘ್ಯ ಪ್ರದಾನ ಮಾಡಿದರೆ ಒಂದು ದಿವಸ ಲೋಕಾನುಲೋಕಗಳಲ್ಲಿದ್ದ ರಾಕ್ಷಸರಿಗೆಲ್ಲ ನಾಶವಾಗಿ ದೇವತೆಗೆ ಸುಖವಾಗಿರ್ಪದೆಂದು ಸಾರುವ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವ ವೇದಾದಿ ಶ್ರುತಿಗಳು ಸುಳ್ಳು ಮಾಡಿದರೆ ಹೇಗೆ?
ಹಾ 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 ಹಾ
ಆಚಾರ್ಯರೇ, ಹಾ ಅದಮ ರಾಕ್ಷಸರ ಪಾಡಿಯನ್ನಂತ ನಿಮಗೆ ಗರ್ವ ಇತ್ತಲ್ಲ, ಅದು ಎತ್ತವಾಯಿತು. ಅದೆಲ್ಲ ಹಾಗಿರಲಿ, ಮತ್ತೇನು ಸಂಗತಿ ಹೇಳಿ ಸುರಾಚಾರ್ಯರೇ?
ವಾಸುಕಿ ಸೇನೆ ನಿನ್ನ ಹಾಸ್ಯವ ಕೇಳಲಾರೆನು ನಾನು. ಸ್ವಾಮಿ ಶ್ರೀಕೃಷ್ಣ,
ವಾಚಾಸ್ಪತಿ,
ವಾಸುಕಿ ಸೇನೆ ನಿನ್ನ ಹಾಸ್ಯವ ಕೇಳಲಾರೆನು ನಾನು. ವಾಸವಾದಿಗಳೆಲ್ಲ ವ್ಯಸನಕ್ಕೆ ಸಿಲುಕಿದರಿನ್ನೋ, ವ್ಯಸನಕ್ಕೆ ಸಿಲುಕಿದರಿನ್ನೋ.
ನಾರಾಯಣ ಹೇಳುವನ ಕೇಳಿದೆ.
ಆಂಗಿರಸರೇ, ಚೆನ್ನಾಗಿ ಹೇಳಿರಿ.
ಹರಿಯೇ ನೀ ಎನ್ನ ಮನ್ನಿಸೋ, ಹರಿಯೇ ನೀ ಎನ್ನ ಮನ್ನಿಸು, ಎನ್ನ ಭಿನ್ನ ಪವಾಲಾಲಿಸು, ಎನ್ನ ಭಿನ್ನ ಪವಾಲಾಲಿಸು, ಹರಿಯೇ ನೀ ಎನ್ನ ಮನ್ನಿಸು. ಹರಸ ರುಕ್ಮಿಣಿ ಪ್ರಿಯ ದರಸದನವನ, ಹರಸ ರುಕ್ಮಿಣಿ ಪ್ರಿಯ ದರಸದನವನ, ಹರಸಿ ಸ್ವರ್ಗವ ಪಾಲಿಸೋ ನೀನು, ಹರಸಿ ಸ್ವರ್ಗವ ಪಾಲಿಸೋ ನೀನು, ಹರಿಯೇ ನೀ ಎನ್ನ ಮನ್ನಿಸೋ, ಹರಿಯೇ ನೀ ಎನ್ನ ಮನ್ನಿಸು, ಎನ್ನ ಭಿನ್ನ ಪವಾಲಾಲಿಸು, ಎನ್ನ ಭಿನ್ನ ಪವಾಲಾಲಿಸು, ಹರಿಯೇ ನೀ ಎನ್ನ. ಅಹೋ ರುಕ್ಮಿಣಿ ಪ್ರಾಣಲೋಲ ಗೋಪಾಲ, ನೀನೇ ಇಂಥ ಕುಚೋದದ ನುಡಿಗಳನ್ನಾಡಿದರೆ ನಾನು ಏನು ಹೇಳಲಿ? ಯಾವ ದೃಶ್ಯಾದಿಗಳು ಮಾಲ್ಪ ತಪೋಬಲಕ್ಕೆ ವಿಕ್ತರಾಗಿ ಯಜ್ಞ ಕುಂಡಲದೋಳು ವೀಣಮೂತ್ರಾದಿಗಳನ್ನು ಬಿಟ್ಟು ಬ್ರಾಹ್ಮಣರು ಧರಿಸಿದ ಯಜ್ಞೋಪಾತಿಯಂ ಕಿತ್ತಿ ಕಮಂಡಲಾದಿಗಳ ಮೊಡೆಕುಟ್ಟಿ ದಂಡಕಾಷ್ಟವನ್ನು ಮುರಿದು ನಿರ್ವಿಣ್ಣರನ್ನು ಮಾಡಿದನು. ದೇವಾ, ಇನ್ನೆಲ್ಲಿಯೋ ಮಂತ್ರ ಕುಮಂತ್ರ ಭೂವಾರನಾದ ತಾರಕಾಸುರನಂ ಸಂಹರಿಸಿ ಪುನಃ ಸ್ವರ್ಗವಂ ಪರಿಪಾಲಿಸೈ ಕೃಪಾಸಿಂಧು ಅಧಿಕ ಭಕ್ತರ ಬಂಧು.
ಓಹೋ ಬೃಹಸ್ಪತಿ
ನಾರಾಯಣ.
ಅಯ್ಯೋ ಸಕಲ ದೇವಗಣ ಋಷಿಗಣ ಬ್ರಹ್ಮಗಣ ಯಾವತ್ತರ ಎಳೆದೊಯ್ದರೆ.
ಹೌದು ಸ್ವಾಮಿ.
ಅಯ್ಯೋ ಪಾಪ, ಇದಕ್ಕೆ ಗತಿ ಏನು ಹೇಳಿರ ಈ ಸುರಾಚಾರ್ಯರೇ?
ಅಯ್ಯೋ ಹರಹರ ಶಂಕರ ಗೌರೀವರ. ಸ್ವಾಮಿ ಶ್ರೀಕೃಷ್ಣ ಪರಮಾತ್ಮ, ನಿಮ್ಮ ಕುಚಾತ್ಯಕ್ಕೆ ನಗಬೇಕೇ ಹಳಬೇಕೇ ತಿಳಿಯದು.
ಹಂಗಿರ ಸರಿ,
ಸಹಸ್ರ ಗೋಪಿಕಾ ವನಿತೆಯರಿಂದ ಅಷ್ಟ ಭಾರ್ಯರಿಂದ ಮಹಾದೈಶ್ವರ್ಯವಂತನಾಗಿ ದ್ವಾರಕೆಯ ಭೋಗಭಾಗ್ಯವನ್ನೆಲ್ಲ ಪರಿಪಾಲಿಸಿರುವ ನಮ್ಮ ಅಹಂಕಾರವು ನೀರಿಲ್ಲದೆ ನಾರುವವನಿಗೆ ಸುಗಂಧವಂ ಹಚ್ಚಿರುವೆ ನಮ್ಮ ಗರ್ವವು.
ಸ್ವಾಮಿ ನಾರಾಯಣ, ಪರ್ವತವಂ ಬೆನ್ನಲ್ಲಿ ಹೊತ್ತು ನೆತ್ತರಿಸಿದವನಿಗೆ ರುಕ್ಮಿಣಿ ಎತ್ತಿಹನೆಂಬ ಅಹಂಕಾರವು, ಕೋರಿಯಂ ತಾಳಿ ಭೂಮಿಯ ಮಣ್ಣು ಕೆದರುವವನಿಗೆ ಭೂಭಾರದ ಮಾಧವು. ಸ್ವಾಮಿ ಶ್ರೀಕೃಷ್ಣ ಪರಮಾತ್ಮ, ದುರುಳರ ರಕ್ತವಂ ಸುರಿದು ಕರಳುವನ ಮಾಲೆಯಂ ಧರಿಸಿದವನಿಗೆ ಅನರ್ಘ್ಯ ರತ್ನಹಾರ ಹಾಕಿರುವೆನೆಂಬ ಅಹಂಕಾರವು. ಸ್ವಾಮಿ ನಾರಾಯಣ, ಮೂರಡಿ ಭೂದಾನವಂ ಬೇಡಿದವನಿಗೆ ಮೂರು ಜಗತ್ತವೇ ಹಾಳುತ್ತಿರುವೆನೆಂಬ ಅಹಂಕಾರವು. ತಾಯಿಯಂ ಕೊಂದು ಭೂಸುರನ ಬಾಧೆಗೆ ಬಾಳಲಾರದೆ ಪೂರ್ವದಲ್ಲಿದ್ದವಗೆ ದ್ವಾರಗೆಯ ಸೌಭಾಗ್ಯದ ಮೊದವು. ಸ್ವಾಮಿ ನಾರಾಯಣ, ಹೆಂಡತಿಯಂ ಕಳೆದುಕೊಂಡು ಕಂಡ ಕಂಡಲ್ಲಿ ತಿರುಗುವವನಿಗೆ ಹದಿನಾರು ಸಾವಿರ ಗೋಪಿಕಾ ಸ್ತ್ರೀಯರನ್ನು ಹಾಳುತ್ತಿರುವೆನೆಂಬ ಅಹಂಕಾರವು. ಉಡಿಲಿಕ್ಕೆ ಬಟ್ಟೆಯಂ ಕಾಣದೆ ಪಟ್ಟು ಪೀತಾಂಬರವನ್ನು ಹುಟ್ಟಿರುವೆನೆಂಬ ಮಹ ಮದವು. ಸ್ವಾಮಿ ಶ್ರೀಕೃಷ್ಣ ಪರಮಾತ್ಮ, ನಮ್ಮ ಸಂಕಟಕ್ಕಾಗಿ ಬ್ರಹ್ಮನಲ್ಲಿಗೆ ಹೋಗಿದ್ದರೆ ರಾಕ್ಷ
ಆ ಬ್ರಹ್ಮನ ಬ್ರಹ್ಮನ ಏನು ಹೇಳಿರುವನು?
ರಾಕ್ಷಸಾಂತಕನೆಂಬ ಹೆಸರು ದಾರಿಗಿರುವುದು ಅವರಲ್ಲಿಗೆ ಹೋಗೆಂದು ಹೇಳಿದನು. ರಾಕ್ಷಸಾಂತಕ ನಾನಲ್ಲೇ ಒಂದು ಇಲ್ಲಿ ಪ್ರಮಾಣ ಮಾಡಿ ಹೇಳು, ಇಲ್ಲವೇ ಮತ್ತಾರನ್ನಾದರೂ ತೋರು, ಅವರಲ್ಲಿಗೆ ಹೋಗಿ ಕೇಳಿವವು. ನಿನಗಿಂತ ಅನಾಥ ಬಂಧುಗಳು ದಾರಿರುವರು ಸ್ವಾಮಿ, ನೀನೇ ಸಜ್ಜನ ಪ್ರೇಮಿ.
ಬೃಹಸ್ಪತಿ, ಆಂಗಿರಸರೇ, ಸಿಟ್ಟಾಗಬೇಡಿರಿ.
ಸ್ವಾಮಿ ನಾರಾಯಣ,
ಕೇಳಿದ್ದು ತಪ್ಪಾಯಿತು ಹೇಗೆ? ಮತ್ತೇನು ಸಂಗತಿ ಹೇಳಿರೈ ಸುರಾಚಾರ್ಯರೇ? ಹೇಳುವುದು ಕೇಳಿರಿ.
ಸ್ವಾಮಿ ನಾರಾಯಣ ಚೆನ್ನಾಗಿ ಹೇಳಿರಿ.
ಮಮತೆಯ ಗುರುವೇ ನಮ್ಮಯ ಗುಣವ, ಮಮತೆಯ ಗುರುವೇ ನಮ್ಮಯ ಗುಣವ. ಭಕ್ತಾದಿಗಳ ಹೇಳುವ ಚೆನ್ನಾಗಿ ಕೇಳಿ.
ಸ್ವಾಮಿ ಶ್ರೀಕೃಷ್ಣ ಪರಮಾತ್ಮ ಚೆನ್ನಾಗಿ ಹೇಳಿರಿ.
ಸೃಷ್ಟಿ ಬರೆದರೆ ಸೃಷ್ಟಿಕರ್ತನ ಮೆಚ್ಚಿಸಿ ಅವನು, ಸೃಷ್ಟಿಕರ್ತನ ಮೆಚ್ಚಿಸಿ ಅವನು ಅಸವಿನವೇ ಇವರನ್ಯಾದ ನಿಷ್ಠೆಯಿಂದಲೇ ಹೊರ ಪಡೆದಿರುವನು ಪರಿಹರಿಸುತ್ತಲೇ ಕಷ್ಟ ತರದಿ ಸಹಿಸಲಾರೆನು, ಕಷ್ಟ ತರದಿ ಸಹಿಸಲಾರೆನು. ಮಮತೆಯ ಗುರುವೇ ನಮ್ಮಯ ಗುಣವ, ಮಮತೆಯ ಗುರುವೇ ನಮ್ಮಯ ಗುಣವ, ನಮ್ಮಯ ಗುಣವ.
ಬೃಹಸ್ಪತಿ, ಆ ರಾಕ್ಷಸರನ್ನು ಕೊಲ್ಲುವುದು ಧಾರ ಆ ಬೃಹಸ್ಪತಿ, ಆ ರಾಕ್ಷಸರನ್ನು ಕೊಲ್ಲುವುದು ಧಾರ ಕೈಲಾಗದು.
ಸ್ವಾಮಿ ನಾರಾಯಣ, ಮತ್ತಾರ ಕೈಲಿ ಆಗೋದು ಸ್ವಾಮಿ?
ಐದು ಮುಖದ ರುದ್ರನಲ್ಲಿ ಆರು ಮುಖದ ಸಣ್ಣ ಹುಟ್ಟಿದರೆ ಸಂಹಾರವಾಗವನು, ಇಲ್ಲವಾದರೆ ಅವನನ್ನು ಕೊಲ್ಲುವುದು ಆಗದು.
ಇಲ್ಲವಾದರೆ ಹಾ
ಎನ್ನ ಕೈಲಿ ಆಗುವ ಕಾರ್ಯವಾದರೆ ನಾನು ಮಾಡೇನು, ಎನ್ನ ಕೈಯಲ್ಲಿ ಕಾರ್ಯವಾಗುವುದಿಲ್ಲ. ಮಹಾದೇವನ ಮಹಾದೇವನಲ್ಲಿ ಹೋಗಿ ಹೇಳಿಕೊಳ್ಳೆ ಸುರಾಚಾರ್ಯರೇ.
ಮಾಯಕಾರಣೆ ನಿನ್ನ ಮಾಯ ಎಲ್ಲವ ಬಲ್ಲೆ. ಸ್ವಾಮಿ ಶ್ರೀಕೃಷ್ಣ ಪರಮಾತ್ಮ.